ಪರವಾಗಿಲ್ಲ, ಅಥವಾ ಧಾವಳಿ ಈ ಥರ ಕೂತ್ಕೊಂಡು ಒಂದು ಕಡೆ ಕೂತ್ಕೊಂಡು ಪಾರಾಯಣಗಳನ್ನು ಮಾಡಬೇಕು.
ಇಂದು ಆಷಾಢ ಶುದ್ಧ ಏಕಾದಶಿ ಅಂತ ಹೇಳಿ ಪರಮ ಪುಣ್ಯ ಕಾಲವಾಗಿದೆ.
ಅದರಿಂದ ವಿಶೇಷವಾಗಿ ಫಲವನ್ನು ಬಂದೇ ಬರ್ತದೆ.
ಈ ಕಾಲದಲ್ಲಿ ಎಲ್ಲರೂ ಕೂಡ ಅನೇಕ ಪೀಠಾಧಿಪತಿಗಳ ಹತ್ತಿರ, ಮುಖ್ಯವಾಗಿ ಆಚಾರ್ಯ ಮಧ್ವರ ಸಂಪ್ರದಾಯದಲ್ಲಿ ಬಂದಿರತಕ್ಕಂತಹ ಪೀಠಾಧಿಪತಿಗಳೇನಿದ್ದಾರೋ ಅವರಲ್ಲಿ ಸಾಕ್ಷಾತ್ತಾಗಿ ಆಚಾರ್ಯ ಮಧ್ವರೇ ನಿಂತು ಎಲ್ಲ ಭಕ್ತರಿಗೂ ಕೂಡ ಗ್ರಾಹಯತ್ಯಪಿ ಸುದರ್ಶನದ್ವಯಂ ಅಂತ ಹೇಳಿದಂತೆ ಎರಡು ದರ್ಶನಗಳನ್ನು ಕೊಡ್ತಾರಂತೆ.
ಅದರಿಂದ ಏನಾಯಿತು, ಇನ್ನ ಪ್ರಾಸಂಗಿಕವಾಗಿ ಆ ಪ್ರಾಚೀನ ಬಲಿಗೆ ಆ ಕಾಮ್ಯಕರ್ಮವನ್ನು ಬಿಡಿಸಿ ನಿಷ್ಕಾಮ ಕರ್ಮವನ್ನು ಮಾಡಬೇಕು ಅಂತ ಅವರು ನರಕವನ್ನು ತೋರಿಸ್ತಾ ಇದ್ದಾರೆ. ಗರ್ಹಿಷ್ಮಂತ, ನೀ ನೋಡು, ನೀ ಮಾಡುವಂತ ಯಜ್ಞಕ್ಕೆ ನಿಂಗೇನ್ ಫಲ ಬರುತ್ತೆ ಅಂತ ನೋಡಿ ತೋರಿಸ್ತಾ ಇದ್ದಾರೆ. ಆ ನರಕವನ್ನು ತೋರಿಸ್ಬಿಟ್ರಂತೆ. ಎಲ್ಲಾ ಪಶುಗಳು ಹೋಗಿ ನರಕದಲ್ಲಿ ವಾಸ ಮಾಡ್ತಾ ಇದೆ. ಅವರಿಗೆ ಶಿಕ್ಷೆ ಪಡೀತಾ ಇದೆ. ಆ ಪಶುಗಳು ಶಿಕ್ಷೆ ಪಡೀತಾ ಈಗ ಯಾಕೆ ನನಗೆ ತೋರಿಸಿದ್ರಿ ಅಂತ ಹೇಳ್ತಾ, ಅಲ್ಲ ನೀನು ಪಶು ಬಲಿ ಮಾಡಿದಲ್ಲ, ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದೆ.
ಒಂದು ಸುದರ್ಶನ ಚಕ್ರ. ಆ ಸುದರ್ಶನ ಚಕ್ರವನ್ನ ಕೊಟ್ಟಾಗ ಅದರ ಮೂಲಕ ನಮಗೆ ಪರಮಾತ್ಮನ ವಿಶೇಷವಾದ ಅನುಗ್ರಹ ಪ್ರಾಪ್ತವಾಗತ್ತೆ.
ಅದರಿಂದ ಅವು ನಿನ್ನನ್ನು ಕಾಯ್ತಾ ಇದೆ, ನಿನ್ನ ಕೊಂದು ಹೋಗೋದಕ್ಕೆ ಅವು ಕಾಯ್ತಾ ಇದೆ. ನೀನು ಯಾವಾಗ ದೇಹತ್ಯಾಗ ಮಾಡ್ತೀಯೋ ನಿನ್ನನ್ನು ಅವು ತಿನ್ನುತ್ತೆ ಅಂತ ತೋರಿಸ್ತಾ ಇದೆ.
ಮತ್ತು ಅದರ ಮೂಲಕ ಸುದರ್ಶನ ಅಂದರೆ ಒಳ್ಳೆ ದರ್ಶನ. ಒಳ್ಳೆ ದರ್ಶನ ಅಂತ ಹೇಳಿದರೆ ಪರಮಾತ್ಮನ ಶಾಸ್ತ್ರಗಳೇನಿದೆಯೋ ಆ ಶಾಸ್ತ್ರಗಳ ಚಿಂತನ ಅದು ನಮ್ಮಲ್ಲಿ ಮೂಡ್ತಾ ಇದೆ.
ಮಾಂ ಸಹ ಅಂತಂದ್ರೆ ಏನರ್ಥ? ನನ್ನನ್ನು ಸಹ ನೀನು ಕೊಂದು ಕೊಂದು ತಿಂತಾ ಇದ್ದೆ, ಆಮೇಲೆ ನಿನ್ನ ತಿಂತೆ ಅಂತ ಹೇಳುತ್ತೆ. ಅದನ್ನು ತೋರಿಸಿದ.
ಹಾಗಾಗಿ ಇದನ್ನ ಅನುಷ್ಠಾನ ಮಾಡಬೇಕು ಅಂತ ವೇದದಲ್ಲಿ ಹೇಳಿದ ಕ್ರಮ ಇದು.
ಆ ತೋರಿಸಿದಾಗ ಆ ಪ್ರಾಚೀನ ಬಲಿಗೆ ಜ್ಞಾನೋದಯ ಆಯಿತು. ನಿಷ್ಕಾಮ ಕರ್ಮ, ಆ ಕಾಮಕರ್ಮವನ್ನು ಬಿಟ್ಟು ನಿಷ್ಕಾಮ ಕರ್ಮವನ್ನು ಮಾಡಿದ ಕೂಡಲೇ ಅವರಿಗೆ ಸದ್ಗತಿ ಆಯಿತು ಎಂಬುದಾಗಿ ತಿಳಿಸಿಕೊಡ್ತಾರೆ.
ವೇದದಲ್ಲಿ ಈ ಮಾತನ್ನು ಹೇಳ್ತಾರೆ, ಯಾರು ಮುದ್ರಾಧಾರಣೆಯನ್ನು ಮಾಡಿಕೊಳ್ಳೋದಿಲ್ಲವೋ, ಆದರೆ ತಪ್ತವಾದ ಮುದ್ರಾ
ಇಂಥ ಒಂದು ಭಾಗವತಾಮೃತವನ್ನ ಅದು ಪೂರ್ತಿಯಾಗಿ ಹೇಳೋದಕ್ಕೆ ನಮಗೆ ಆಗೋದಿಲ್ಲ, ಯೋಗ್ಯತೆ ಇದ್ದವರಿಗೆ ಮಾತ್ರ.
ಪ್ರತಿದಿನ ಆಗುವಂತಹದ್ದಲ್ಲ ಇದು. ಈ ಆಷಾಢ ಶುದ್ಧ ಏಕಾದಶಿ ದಿವಸ ಸುದರ್ಶನ ಹೋಮ ಅಂತ ಒಂದು ಹೋಮವನ್ನು ಮಾಡ್ತಾರೆ.
ಯಾಕೆಂತಂದ್ರೆ ವಿದ್ಯಾವತಾಂ ಭಾಗವತೇ ಪರೀಕ್ಷಾ ಅಂತ ಹೇಳ್ತಾರೆ.
ಆ ಹೋಮವನ್ನು ಅನುಷ್ಠಾನ ಮಾಡಿ ಆ ಹೋಮಾಗ್ನಿಯಲ್ಲಿ ಕಾಯಿಸಿರತಕ್ಕಂತಹ ಉತ್ತಮವಾದ ಶಂಖ, ಚಕ್ರ ಈ ಮುದ್ರೆಗಳನ್ನು ತಾವು ವಿಶೇಷವಾದ ಆಚಾರ್ಯ ಮಧ್ವರ ಸನ್ನಿಧಾನವನ್ನ ಹೊಂದಿದ ಪೀಠಾಧಿಪತಿಗಳು ಅವರು ಭಕ್ತರಿಗೆ ಆ ಮುದ್ರಾದಾನವನ್ನು ಮಾಡ್ತಾರೆ.
ವಿದ್ವಾಂಸರನ್ನ ತರ್ಕಶಾಸ್ತ್ರ ಆಗಲಿ, ವ್ಯಾಕರಣಶಾಸ್ತ್ರ ಆಗಲಿ, ಅಥವಾ ಎಲ್ಲ ಮಂಗಳ ಮಾಡಿದರೂ ಕೂಡ ವಿದ್ಯಾವತಾಂ ಭಾಗವತೇ ಪರೀಕ್ಷಾ, ಭಾಗವತದಲ್ಲಿ ಹೋಗಿ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಕಷ್ಟವೇ, ತರ್ಕಶಾಸ್ತ್ರ ಕಷ್ಟವೇ, ಸುಧಾ ಗ್ರಂಥ ಕಷ್ಟ, ಸಲಮೋನ ಗ್ರಂಥಗಳು ಕಷ್ಟ, ಚಂದ್ರಿಕಾ ಗ್ರಂಥಗಳು ಕಷ್ಟವೇ.
ಯಾರಿಗೆ ಇಂತಹ ಮುದ್ರಾದಾನ ಆಗೋದಿಲ್ಲವೋ ಅವರಿಗೆ ಯಾವ ಕಾಲಕ್ಕೂ ಮೋಕ್ಷ ಸಾಧ್ಯವಿಲ್ಲ ಎಂಬುವಂತಹ ಮಾತುಗಳಿವೆ.
ಅದೆಲ್ಲ ಆದ ಮೇಲೆ ವಿದ್ಯಾವತಾಂ ಭಾಗವತೇ ಪರೀಕ್ಷಾ, ಆ ಭಾಗವತವನ್ನು ಪರೀಕ್ಷೆ ಮಾಡಬೇಕು ಅಂತ. ಯಾಕೆಂದ್ರೆ ಅಷ್ಟು ಪ್ರಾಮುಖ್ಯತೆಯಾಗಿರ್ತಕ್ಕಂಥದ್ದು ಬಿಡಿಸೋದೇ ಕಷ್ಟ ಇದೆ.
ಪರಮಾತ್ಮನ ಧಾಮವನ್ನು ಸೇರಬೇಕು ಅಂತ ಹೇಳಿದರೆ, ಪರಮಾತ್ಮನ ಲೋಕವನ್ನು ಹೊಂದಬೇಕು ಅಂತ ಹೇಳಿದರೆ, ಎಲ್ಲ ವಿಧವಾದ ಪಾಪಗಳನ್ನು ಕಳ್ಕೊಳ್ಬೇಕು ಅಂತ ಹೇಳಿದರೆ, ಪರಮಾತ್ಮನ ಜ್ಞಾನ ಬರಬೇಕು ಅಂತ ಹೇಳಿದರೆ, ಅದಕ್ಕೆಲ್ಲ ಈ ಮುದ್ರೆ, ಈ ಮುದ್ರಾಧಾರಣೆ ಎಂಬುವಂತಹದ್ದು ಮುಖ್ಯವಾದ ಕಾರಣವಾಗಿದೆ.
ಅದರಿಂದ ಆ ಚತುರ್ಥ ಸ್ಕಂದವನ್ನ ನಮಗೆ ಹೇಳಿದ್ರು. ಅದರಿಂದ ಆ ಚತುರ್ಥ ಸ್ಕಂದ ಬರುವಂತಹ ದಕ್ಷ ಪ್ರಜಾಪತಿ ಯಜ್ಞವನ್ನ, ಮತ್ತೆ ಧ್ರುವರಾಜ ಚರಿತ್ರ, ಬರುವಂತಹ ಅಂಗರಾಜ ಚರಿತ್ರ, ಮತ್ತೆ ಆ ಬಲಿ ಚಕ್ರವರ್ತಿ ಚರಿತ್ರವನ್ನು ಹೇಳಿದ್ದೇವೆ.
ಆದ್ದರಿಂದ ಇದನ್ನು ಅನೇಕ ಭಕ್ತರು ಇಂದಿನ ದಿನ ಅನೇಕ ಮಠಗಳಲ್ಲಿ ಮುದ್ರಾಧಾರಣ ಕಾರ್ಯಕ್ರಮ ಎಂಬುವಂತಹದ್ದು ನಡೀತಾ ಇರುತ್ತೆ.
ವಾಯುದೇವರು ಬರುವಂಥದ್ದು ಭಾರತೀಯ ಮುಖ್ಯ ಪ್ರಾಣ ಮತ್ತು ಸೀತಾಪತಿ ಶ್ರೀರಾಮಚಂದ್ರ ದೇವರು. ಈ ಗ್ರಂಥ ಪ್ರತಿಪಾದಿತವಾಗಿರ್ತಕ್ಕಂಥ ವೇದವ್ಯಾಸ ದೇವರು ಮತ್ತು.
ವಿಶೇಷವಾಗಿ.